ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತು ಸುತ್ತೂರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀವಿ, ನಿಮಗೆ ದೇವಸ್ಥಾನ ಎಲ್ಲಿದೆ ಅಂತ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ದೇವಸ್ಥಾನ ಎಲ್ಲಿದೆ ಅಂತ ಗೊತ್ತಾಗಬೇಕು ಅಂದರೆ ಲಾಸ್ಟ್ವರೆಗೂ ವಿಡಿಯೋ ನೋಡಿ. ನಾವು ಹೋಗೋ ರೋಡಲ್ಲಿ ಫುಲ್ ಕ್ರೌಡ್ ಆಗಿತ್ತು. ಏನು ಅಂತ ನೋಡಿದ್ರೆ ಫ್ರೀಯಾಗಿ ಬಟ್ಟೆ ಹಂಚ್ತಿದ್ದಾರೆ. ಅಮ್ಮ ಮನೆಗೆ ಬಂದ್ವಿ, ಎಲ್ಲರೂ ಜೊತೆಗೆ ಹೋಗೋದ ಅಂತ. ಮಾವ ಸೊಸೆ ತರಲೆ ಸೆಲ್ಫಿಗಳು, ತರಲೆ ಫೋಟೋಗಳು ನೋಡಿ, ಒಂದ್ರಲ್ಲಾದ್ರೆ ನೆಟ್ಟು ಕೂತಿಲ್ಲ. ಇದರಲ್ಲಿ ಅಜ್ಜಿ ಮೊಮ್ಮಗಳು ರೀಲ್ಸು ಮಧ್ಯದಲ್ಲಿ ಬೇಗ ಫೋನ್ ಮಾಡ್ತಿದ್ದಾರೆ ರೆಡಿಯಾಗಿ ಅಂತ. ಅದರಲ್ಲಿ ರೀಲ್ಸ್ ಮಾಡ್ಕೊಂಡು ಫೋಟೋ ತಗೊಂಡು ಹೋಗ್ತಾ ಇದ್ದೀವಿ. ಹೊರಟ್ವಿ. ಅಕ್ಕನೂರಲ್ಲಿ ದೇವಸ್ಥಾನ ಇರೋದು ಇದು. ಚಿಕ್ಕಂಕನಹಳ್ಳಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗೈತೆ, ಶಾಂತಿಯಾಗಿ ಅಲ್ಲಿ ಕುತ್ಕೊಂಡು ಒಂದು 2 ನಿಮಿಷ ಕುತ್ಕೊಂಡ್ರೆ ಮೈಂಡ್ ಫ್ರೀ ಆಗುತ್ತೆ. ತುಂಬ ಚೆನ್ನಾಗೈತೆ. ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಪೂಜೆ ಆಗಿತ್ತು. ಅಕ್ಕ ಸೀರೆ ಮೊಡ್ಲಕ್ಕಿ ಎಲ್ಲ ಕೊಟ್ಟು ಪೂಜೆ ಸಾಮಾನು ಕೊಟ್ಟು ಆಲ್ರೆಡಿ ಪೂಜೆ ಮಾಡಿಸಿದ್ರು. ನೋಡಿ ಒಳಗಡೆ ಹೆಂಗೈತೆ ನೋಡೋದ ಬನ್ನಿ. ದೇವಸ್ಥಾನ ತುಂಬ ಚೆನ್ನಾಗೈತೆ ಮಾತ್ರ, ತುಂಬ ನೀಟಾಗಿ ಇಟ್ಟಿದ್ದಾರೆ ದೇವಸ್ಥಾನನ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಆಯಸ್ಸು ಆರೋಗ್ಯ ಎಲ್ಲನೂ ಕೊಟ್ಟು ದೇವರು ತುಂಬ ಚೆನ್ನಾಗಿಟ್ಟಿರಲಿ ಎಲ್ಲರನ್ನೂ. ತಾತ ಇದ್ಬಿಟ್ರೆ ಮೊಮ್ಮಗಳಿಗೆ ಮಾತ್ರ ಇನ್ನೇನು ಬೇಡ ಪ್ರಪಂಚ. ನಾವು ಅಕ್ಕ ಭಾವ ಉತ್ತೂರಮ್ಮನ ಪರ ಮಾಡ್ತಿದ್ರು. ಸಿಹಿ ಊಟ ಇಲ್ಲಿ ಮಾಡೋದು. ತುಂಬ ಜನ ಕಾರ್ತಿಕ್ ಸೋಮವಾರ ಟೈಮಲ್ಲಿ ಮಾಡ್ತಾರಂತೆ. ಆಗ ಕಾಲು ಇಡೋಕ್ಕಾಗಲ್ವಂತೆ, ಅಷ್ಟು ಜನ ಇರ್ತಾರಂತೆ. ಇವರೇ ನಮ್ಮಕ್ಕ. ಎಲ್ಲರೂ ಸೇರ್ಕೊಂಡು ಹೂ ಕಟ್ತಿದ್ರು. ತುಂಬ ಲಾಂಗ್ ಟೈಮ್ ಆದಮೇಲೆ ನಾವೆಲ್ಲ ಸೇರಿದ್ದೀವಿ ಫ್ಯಾಮಿಲಿ ಇದು ಪೂರ್ತಿಗೆ. ತುಂಬ ಖುಷಿ ಆಯಿತು ಸೇರಿದ್ದೆಲ್ಲರೂ.
ಇಡ್ಲಿ ಇಡ್ಲಿ.
ಇವರೇ ಭಾವ.
ತೋರ್ಸೋದಲ್ಲ ಬುದ್ಧಿಯ, ಪಟ್ನದವ್ರ ಜೊತೆಗೆ ಮೆಸೇಜ್ ಮಾಡ್ತಿದ್ದೀರಾ ಅಂತ ಗೊತ್ತು.
ನನ್ನ ತಮ್ಮ ಎಲ್ಲರನ್ನೂ ರೇಗಿಸ್ತಾ ಇರ್ತಾನೆ, ಸುಮ್ಮನೆ ಕ್ವಾಟ್ಲೆ ಕೊಡ್ತಾ ಇರ್ತಾನೆ. ಎಲ್ಲರೂ ಸೇರ್ಕೊಂಡು ಅಳಟೆ ಹೊಡಿತಾ ಇದ್ರು, ಮಾತಾಡ್ತಿದ್ರು. ಅದೇ ಗ್ಯಾಪಲ್ಲಿ ಫೋಟೋಗಳು ತಗೊಂಡಿದ್ದಾರೆ.
ಇದೊಂದು ಕೋತಿ ಬಂದ್ಬಿಟ್ಟಿದ್ದೀನಿ, ತುಂಬ ಕಾಟ ಕೊಡ್ತೈತೆ ಸಿಕ್ಕಾಪಟ್ಟೆ. ನಿಮ್ಗೇನಾದರೂ ಭಟ್ರು ಕಾಂಟ್ಯಾಕ್ಟ್ ಬೇಕಿತ್ತಾ? ಲೋಹಿತ್ ಗೌಡನ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಅಕ್ಕನ ಮಗ. ಇವರೇ ಅಕ್ಕ, ಇವರೇ ಭಾವ. ಓಡಾಟ ಜಾಸ್ತಿ ಆಗಿತ್ತು. ಇವರು ಅತ್ತಿಗೆ. ಅಕ್ಕನ ಮಗ ಫುಲ್ ತರಲೆ ಅಂದರೆ ತರಲೆ. ಏನು ಬಂದವ್ರಿಗೆ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟಿದ್ರು, ತಗೊಂಡು ಬರ್ತಾಯಿದ್ರು ಎಲ್ಲರೂ. ಇವರು ದೊಡ್ಡಣ್ಣ, ಇನ್ನೊಬ್ರು ಇರ್ತಾರೆ. ಇವರು ಫುಲ್ ಬ್ಯುಸಿ ನೋಡಿ ಹಂಗೆ. ಇವರು ಎರಡನೇ ಅಣ್ಣ ಓಡಾಡ್ತಿರ್ತಾರೆ. ಇಲ್ಲಿ ಬರ್ತಾ ಇದ್ದಾನಲ್ಲ ಇವನೇ ಜಗಳ ಗಂಟ ತಮ್ಮ, ತರಲೆ ತಮ್ಮ. ನೋಡಿ ಪಾಪ ತುಂಬ ಕಷ್ಟಪಟ್ಟು ಕುರ್ಮ ಮಾಡ್ತಾವನೆ ಗೀ ರೈಸ್ಗೆ. ಭಟ್ರು ಬೇಕು ಅಂದರೆ Uday star Gowda Instagram contact ಮಾಡಿ. ಇವರೇ ನಮ್ಮ ದೊಡ್ಡ ದೊಡ್ಡಮ್ಮ. ಇವ್ರು ಬಂದರೆ ಫ್ಯಾಮಿಲಿನೇ ಫುಲ್ ಆದಂಗೆ, ಎಲ್ಲರಿಗೂ ದೊಡ್ಡವರು ಇವರು. ಏನೇನು ಮಾಡಿದ್ದಾರೆ ನೋಡಿ: ಬಜ್ಜಿ, ಕೋಸಂಬರಿ, ಪಲ್ಯ, ಸಾಂಬಾರ್, ರಸಮ್, ಗೀ ರೈಸ್, ರೈಸ್, ಸಿಹಿ ಬೂಂದಿ, ಬೂಂದಿಗೆ ಪಾಯಸ ಇತ್ತು. ಇನ್ನು ಹಪ್ಳ ಎಲ್ಲನೂ ಮಾಡ್ತಿದ್ದಾರೆ ಇನ್ನು.
ಏನ್ ಮಾಡ್ತಿದ್ದೀರಣ್ಣ? ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ.
ತಾತ ಮೊಮ್ಮಗಳಿಗೆ ಹಣ್ಣು ತಿನ್ನಿಸ್ತಾ ಇದ್ದಾರೆ.
ಇನ್ನೊಂಚೂರು ಹಾಕು, ಜಾಸ್ತಿ ಹಾಕು ಹುಡ್ಗ. ಕಣ್ಣಿಗೆ.
ಕೋತಿ ಬಂದು ತುಂಬ ತರಲೆ ಮಾಡ್ತಿತ್ತು. ಬಜ್ಜಿ ಎತ್ಕೊಳ್ಳೋದು, ಇಲ್ಲ ಏನಾದರೂ ಎತ್ಕೊಳಕ್ಕೆ ಬರೋದು, ಏನಾದರೂ ಒಂದು ತೊಂದರೆ ಕೊಡ್ತಾನೆ.
ಏನೋ.
ಸಿಕ್ಕಾಪಟ್ಟೆ ಅದು ಓಡಿಸ್ತಾ ಇದ್ದ ನಮ್ಮ ಅಕ್ಕನ ಮಗ. ಅದಕ್ಕೂ ಆಮೇಲೆ ಲಾಸ್ಟಲ್ಲಿ ಎಲ್ಲ ಕೊಟ್ಟು ತಿಂತು ಅದು. ನೋಡಿ ನೋಡಿ, ತಾತನ ಮೊಮ್ಮಗಳು ಪ್ರೀತಿ ಹೆಂಗೈತೆ ಅಂತ. ಅಯ್ಯೋ, ಇಬ್ರಿಗೂ ಇಬ್ಬರು ಇದ್ಬಿಟ್ರೆ ಯಾವ ಪ್ರಪಂಚನೂ ಬೇಡ. ಆದರೂ ತುಂಬ ಚೆನ್ನಾಗಿ ನೋಡ್ಕೋತಾರೆ. ನೋಡೋದ ಬನ್ನಿ ಏನೇನು ವೆರೈಟಿ ಆಫ್ ಮಾಡಿದ್ದಾರೆ ಅಂತ ಎಲ್ಲ. ಇದು ನಮ್ಮ ಅಕ್ಕನ ಮಗಳು ಫ್ರೆಂಡ್ಸ್ ಎಲ್ಲರೂ. ಎಲ್ಲರೂ ನಾಚ್ಕೊತಾ ಇದ್ದಾರೆ. ಕಾಲೇಜ್ ಫ್ರೆಂಡ್ಸ್ ಇವರೆಲ್ಲ. ಅವರೇ ಬಡಿಸ್ತಾ ಇದ್ದಾರೆ. ಅವರು ಎಲ್ಲರೂ ಫ್ಯಾಮಿಲಿ ಸೇರ್ಕೊಂಡು ಬಡಿಸ್ತಾ ಇದ್ದಾರೆ.
ಸಾಕು.
Thank you for watching. ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕಾಲ್ ಮಾಡಿ. Thank you so much.